ಅಯ್ಯಪ್ಪ.
ಏನಾಯ್ತು ಗಣೇಶ, ಏಕೆ ಕುಳಿತೆ?
ಅರ್ಥವಾಯಿತು, ಹಸಿವೆ.
ಹೌದು ತಂದೆ, ಹಸಿವು. ಇದು ಸಾಮಾನ್ಯದ ಹಸಿವಲ್ಲ. ನನ್ನ ಕೈಯಲ್ಲಿನ್ನು ಒಂದು ಹೆಜ್ಜೆಯನ್ನು ಮುಂದಿಡಲಾರೆ.
ಹಾಗೆಂದರೆ ಹೇಗೆ ಗಣೇಶ? ಮನೆ ಬಂತಲ್ಲ, ಬಾ. ಹೋದ ಮೇಲೆ ನಾನು ನಿನಗೇನಾದರೂ ಮಾಡಿಕೊಡುತ್ತೇನೆ. ಬೇಗ ಎಂದರೆ ಗಂಜಿ ಮಾಡಬಹುದು, ಅದನ್ನೇ ಮಾಡಿಕೊಡುತ್ತೇನೆ, ಬಾ.
ಗಂಜಿಯೇ? ನನಗೆ ಬೇಡ ತಂದೆ, ನಾನೊಮ್ಮೆ ಊರಿನ ಕಡೆ ಹೋಗಿ ಬರುತ್ತೇನೆ.
ಈಗಷ್ಟೇ ಒಂದು ಹೆಜ್ಜೆಯನ್ನು ಮುಂದಿಡಲಾರೆ ಎಂದೆಯಲ್ಲ ಗಣೇಶ, ಅಲ್ಲಿಗೆ ಹೋಗಿ ಏನು ಮಾಡುವೆ?
ತಂದೆ, ಜನರಿರುವ ಕಡೆ ಆಹಾರಕ್ಕೆ ತೊಂದರೆಯೇ ಇಲ್ಲ. ಅದರಲ್ಲೂ ನಿಮ್ಮ ಪುತ್ರ ಏನು ಕಡಿಮೆಯೇ? ಎಲ್ಲಾದರೂ ರುಚಿಯಾದ ತಿಂಡಿ ಸಿಕ್ಕೇ ಸಿಗುತ್ತದೆ. ಸರಿ ನಂದಿ, ನೀನು ಹೋಗಿ ತಿನ್ನಲು ಏನಾದರೂ ಮಾಡು. ಅಷ್ಟರಲ್ಲಿ ನಾನು ನನ್ನ ಅದೃಷ್ಟ ಪರೀಕ್ಷೆ ಮಾಡಿ ಬರುತ್ತೇನೆ.
<laughs> ಸರಿ ಸರಿ, ಅವನಿನ್ನು ಏನಾದರೂ ಸಿಕ್ಕ ಮೇಲೆಯೇ ಹಿಂತಿರುಗುತ್ತಾನೆ. ಸರಿ ಬಾ ನಂದಿ, ನಾವಿಬ್ಬರು ಸೇರಿ ಅಡಿಗೆ ಆರಂಭಿಸೋಣ.
ಆಗಲಿ ಶಿವ.
ಚಕ್ಕುಲಿ, ಉಪ್ಪಿಟ್ಟು, ಕೋಡ್ಬಳೆ, ಮೋದಕ, ಪಾಯಸ, ಉಂಡೆ. ಏಯ್, ಯಾರು ನೀವು? ಜಾಗ ಬಿಡಿ.
ಓಹೋ, ನಾವಾ? ನೋಡ್ಬಿಡ್ತಾರೆ.
ಏನ್ರೋ ಹಬ್ಬಕ್ಕೆ ತೆಂಗಿನಕಾಯಿ ಚೀಲನಾ?
ಅಣ್ಣ, ತೆಂಗಿನಕಾಯಿ ಅಣ್ಣ, ತೆಂಗಿನಕಾಯಿ.
ಅದನ್ನ ಅಲ್ಲೇ ಕಾಶಾಪುರ ಮನೆ ಮುಂದೆ ಇಟ್ಬಿಡಿ, ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಬಂದು ನೋಡ್ತೀನಿ.
ಹಾಂ ಸರಿ ಸರಿ ಅಣ್ಣ, ನೀವು ನಿಮ್ಮ ಪಾಡಿ ನಿಮ್ಮ ಕೆಲಸ ಮಾಡಿ ಅಣ್ಣ, ಆರಾಮಾಗಿ ಮುಗಿಸ್ಕೊಂಡು ಬನ್ನಿ.
Mahathme.